ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಬಿಜೆಪಿ ಮುಖಂಡರಿಗೂ, ಮತ್ತೊಮ್ಮೆ ಎಲ್ಲ ನನ್ನ ಜೆಡಿಎಸ್ ಮುಖಂಡರಿಗೂ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕೋಲಾರ ಜಿಲ್ಲೆಯ ಎಲ್ಲ ಮುಖಂಡರಿಗೂ ನಾಯಕರಿಗೂ ವಂದಿಸುತ್ತಾ, ನನ್ನ ಪ್ರೀತಿಯ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಿಗೆ ಮತ್ತೊಮ್ಮೆ ಶುಭಾಶಯಗಳು ತಿಳಿಸುತ್ತಾ, ಇವತ್ತು ನಾವೆಲ್ಲ ಒಂಥರ ಎಂಗೇಜ್ಮೆಂಟ್ ದಿವಸ ಇದೆ. ಹೆಣ್ಣು ಗಂಡಿಗೆ ಎರಡು ಕಡೆಯಿಂದ ಕರೆದು ಎಂಗೇಜ್ಮೆಂಟ್ ದಿವಸ ಇದೆ. ಹೆಣ್ಣು ಕಡೆಯವರು ಬಿಜೆಪಿ ಅವರು, ಗಂಡು ಕಡೆ ಜೆಡಿಎಸ್, ಇಷ್ಟೇ ವ್ಯತ್ಯಾಸ. 4ನೇ ತಾರೀಕು ಮುಹೂರ್ತ ಬರೀತೀವಿ, ಏನಂತಂದ್ರೆ ನಾಮಪತ್ರ ಹಾಕ್ತೀವಿ. 4ನೇ ತಾರೀಕು ನಾಮಪತ್ರ ಐವರ ಕಡೆಯಿಂದ ಏನ್ ಮಾಡ್ತೀವಿ, ಲಗ್ನ ಪತ್ರ ಬರ್ತೀವಿ. 26ನೇ ತಾರೀಕು ಮದುವೆ. ಇಷ್ಟೇ ಇವತ್ತಿನ ಕಾರ್ಯಕ್ರಮ ಉದ್ದೇಶ, ಬೇರೆ ಏನೇ ಕಾರ್ಯಕ್ರಮ ಅಲ್ಲ. ದಯವಿಟ್ಟು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಯಾವ ಟಿವಿ ಹಾಕಿದ್ರು ಒಂದು ತಿಂಗಳಿಂದ ಈ ಕಾಂಗ್ರೆಸ್ ಕೋಲಾರನ ಹರಾಜಾಕಿ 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 ಇಡೀ ಭಾರತ ದೇಶಕ್ಕೆ ಲಂಚಗಳ ತರ ಮಾಡ್ಬಿಟ್ರು. ಯಾವ ಟಿವಿ ಹಾಕಿ ಅವ್ರಿಗೆ ಗೊತ್ತಿದೆ ನಮ್ಮ ಹತ್ರ ಕ್ಯಾಂಡಿಡೇಟ್ ಇಲ್ಲ ಅಂತ. ಹೋದ ಜೆಡಿಎಸ್ ಅಲ್ಲಿ 3 ಜನ ಕ್ಯಾಂಡಿಡೇಟ್ ಇದ್ವಿ. ಒಂದು ನಾನು, ಇನ್ನೊಂದು ಮಲ್ಲೇಶ್, ಇನ್ನೊಂದು ನಿಸರ್ಗ ನಾನ್ಸ್ವಾಮಿ. ನಾವು ಮೊದಲೇ ಕೊಡಕತ್ತಿದ್ವಿ, ಬರ್ರಿ ಯಾರು ಬರ್ತಾರೆ ಬರ್ರಿ ರೆಡಿ ಇದೀವಿ ಅಂತ. ಬಹುಶಃ ನಮ್ಮಲ್ಲಿ ಬರಕ್ಕೆ ಅವರು ಹುಡುಕಾಡಿದ್ರು, ಯಾರು ಕ್ಯಾಂಡಿಡೇಟ್ ಯಾರು ಕ್ಯಾಂಡಿಡೇಟ್ ಹುಡುಕಾಡಿದ್ರು. ಕೋಲಾರ ಜಿಲ್ಲೆ ಯಾರೋ ಗಂಡಸಿಂದ ಬೆಂಗಳೂರಿಂದ ಕರ್ಕೊಂಡ್ ಬಂದ್ರು. ಬಹುಶಃ ಕಾಂಗ್ರೆಸ್ ಕೋಲಾರ ಯಾರು ಗಂಡಸಿಲ್ವಾ? ನಮ್ಮ ತಗೊಳಕ್ಕೆ ಯಾರು ಗಂಡಸಿಲ್ವಾ ನಿಮ್ ಕಡೆ? ಇವತ್ತು ನಮ್ಮೇಲೆ ತಗೊಳಕ್ಕೆ ಬೆಂಗಳೂರಿಂದ ಹುಡ್ಕೊಂಡ್ ಬಂದ್ರು. ಬಹುಶಃ ನೀವು ಅರ್ಥ ಮಾಡ್ಕೊಳ್ಳಿ, ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿರ್ತಕ್ಕಂಥ ಮಲ್ಲೇಶ್ ಬಾಬು ಬೇಕಾ, ಬೆಂಗಳೂರು ಹುಟ್ಟಿರ್ತಕ್ಕಂಥ ಇನ್ನೊಬ್ರು ಯಾರೋ ಬೇಕಾ? ಇವತ್ತು ನಾವು ಯೋಚನೆ ಮಾಡ್ತಕ್ಕಂಥ ದಿವಸ ಬಂದಿದೆ. ಬಹುಶಃ ನಮ್ಮನ್ನು ಕೆಡುತ್ತಾರೆ ಮಾತುಗಳಲ್ಲಿ, ಎಲ್ಲದಕ್ಕೂ ನಾಳೆಯಿಂದ ನಾವು ಸಿದ್ಧವಾಗ್ಬೇಕು. ಬಹುಶಃ ಇಂಥ ಸಂಗಮ, ಇಂಥ ಸಮ್ಮೇಳನ ಭಾರತ ಇತಿಹಾಸದಲ್ಲೇ ಮೊದಲ ಬಾರಿ ಈ ತರ ಆಗಿದೆ. ನಾವೆಲ್ಲ ಒಂದು ವೇದಿಕೆ ಮೇಲೆ ಕೂತು ಇವತ್ತು ತೊಡಕಾಗ್ತಾ ಇದ್ದೀವಿ. ಬಹುಶಃ ಸೂರ್ಯ ಹುಟ್ಟೋದು ಎಷ್ಟು ಸತ್ಯವೋ ಮಲ್ಲೇಶ್ ಬಾಬು ಗೆಲ್ಲೋದು ಅಷ್ಟೇ ಸತ್ಯ. ದಯವಿಟ್ಟು ನೀವು ಯೋಚನೆ ಮಾಡ್ಕೊಳ್ಳಿ, ನೀವು ಯೋಚನೆ ಮಾಡ್ಕೊಳ್ಳಿ. ಅದಾರ ಎಲ್ಲಿ ಶ್ರೀರಂಗಪಟ್ಟಣ ಬನ್ಸ್ ರಮೇಶ್ ಬನ್ಸಿದ್ದೆ ಮಾತಾಡ್ತಾ ಇದ್ದಾನೆ ನಮ್ಮ ಕುಮಾರಸ್ವಾಮಿ ಬಗ್ಗೆ. ಬಹುಶಃ ಬಾಬಾ ಆ ರಮೇಶ್ ಬನ್ಸಿದ್ದಿ ಕೇಳ್ತೀನಿ, ನಿನ್ ಚಿಕ್ಕ ಒಂದು ನಾಯಿ ಕಟ್ಬಿಟ್ಟಿದೆ, ಬಹುಶಃ ನಿಮ್ಮ ಅಪ್ಪ ಅಮ್ಮ ಇಂಜೆಕ್ಷನ್ ಹಾಕಿ ಮಾಡ್ಬಿಟ್ಟು ಅದಕ್ಕೆ ಈ ತರ ಮಾತಾಡ್ತಾರೆ. ದಯವಿಟ್ಟು ಬರಬೇಡಿ. ಇವತ್ತು ಭಾರತ ದೇಶಕ್ಕೆ ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿ ಅವರು ಹೇಗೆ ಮುಖ್ಯವೋ ಕರ್ನಾಟಕ ಕುಮಾರಣ್ಣ ಅದೇ ರೀತಿ ಮುಖ್ಯ ಆಗ್ತಾರೆ.
ನಮ್ಮ ನಿಮ್ಮಿಬ್ಬರ ಮದುವೆ ಸೂರ್ಯಚಂದ್ರ ಸಾಕ್ಷಿಯಿಂದ ಆಗ್ತಾ ಇದೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಂಡು ಮುಂದಿನ ದಿವಸದಲ್ಲಿ ನಮ್ಮ ಮಲ್ಲೇಶ್ ಬಾಬುನ ಸಾಕಷ್ಟು ಜನ ಹೇಳ್ತಾ ಇದ್ರು. ಈಗ ನಮ್ಮ ಚಲವಾದಿ ನಾರಾಯಣಸ್ವಾಮಿ ಹೇಳ್ತಾ ಇದ್ದ, ನಮ್ಮ ಮುನ್ಸ್ವಾಮಿ ಅವರು ತುಂಬಾ ನೋವಾಗಿದೆ ಅಂತ. ದೇವರಾಣೆ ಅಲ್ಲ, ಕೊಡೋರು ಎಷ್ಟು ಮುಖ್ಯನೋ ತಗೊಳ್ಳೋರು ಅಷ್ಟು ಮುಖ್ಯ. ಕೊಟ್ಟಿರತಕ್ಕಂಥ ವ್ಯಕ್ತಿ ಮುನ್ಸ್ವಾಮಿ ಅವರು. ಇದು ದೊಡ್ಡತನ. ಇವತ್ತು ಅವ್ರು ನೋವಲ್ಲ. ಇವತ್ತು ನಾನು ಫೋನ್ ಮಾಡಿ ಕೇಳಿದೆ ನಾನು, ಬಹುಶಃ ನನಗೂ ಹಂಗಿತ್ತು. ಅವ್ರು ನನ್ನ ಮೋಟ್ ಮಾಡಿದ್ರು, ಏ ತಮ್ಮ ನಡೆ ಹೋಗೋಣ ಅವ್ರ ಕೆಲಸ ಅಂತ. ಈ ದೊಡ್ಡ ಮನ್ಸು ಬೇಕು. ಬಹುಶಃ ಕುಮಾರಸ್ವಾಮಿ ನನ್ಗೆ ಕೇಳಿದ್ರು, ನೀ ಕ್ಯಾಂಡಿಡೇಟ್ ಆಗ್ತೀಯ ಅಂದ್ರೆ, ಅಣ್ಣ ಆಗಲ್ಲ ಮದುವೆ ಆಗ್ಬಿಟ್ಟಿದ್ದೆ ಮುಳಬಾಗ್ಲಲ್ಲಿ, ನನಗೆ ಇನ್ನೊಂದು ಏಟು ಬೇಡಪ್ಪ ಅಂತ. ದಯವಿಟ್ಟು ಎರಡೆರಡು ಸಾಕೋ ಅಭ್ಯಾಸ ನನ್ಗಿಲ್ಲಪ್ಪ, ದಯವಿಟ್ಟು ಬೇಡ, ಅದೇನಿದ್ರು ಮಲ್ಲೇಶ್ ಬಾಬು ಕೊಟ್ಬಿಡಪ್ಪ ಅಂತ. ಸೊ ದಯವಿಟ್ಟು ಸಾಕಷ್ಟು ಜನಕ್ಕೆ ಗೊತ್ತಿರ್ಬೇಕು, ಏನಂದ್ರೆ ಟಿಕೆಟ್ ವಂಚಿದ್ರು, ಟಿಕೆಟ್ ಒಂದ್ ಅಲ್ಲ, ರಾಜಕೀಯ ತಂತ್ರಗಾರಿಕೆ. ನಮ್ಮ ಮುಂದೆ ಇನ್ಯಾರೋ ಬರಬಾರ್ದನ್ನ ಕಾರಣಕ್ಕೋಸ್ಕರ ಹೆಸರು ಓಡಿಸಿದ್ದಷ್ಟೇ. ಯಾಕೆ ಆಲ್ರೆಡಿ ನನ್ನ ಮುಳಬಾಗ್ಲು ಮದುವೆ ಆಗಿದೆ, ನನಗೆ ಸಾಕಷ್ಟು ಅನ್ನ ಕೊಟ್ಟರು ಮುಳಬಾಗ್ಲಲ್ಲಿ, ಅಲ್ಲಿ ಸಾಕು. ದಯವಿಟ್ಟು ನಾವು ಇವತ್ತು ಎಷ್ಟು ಸಂಗಮ ಆಗಿದೀವಿ, ಎಷ್ಟು ಒಂದಾಗಿದೀವಿ, 26ನೇ ತಾರೀಕುವರೆಗೂ ನಾವು ಇದೇ ರೀತಿ ಇದ್ದು ನಮ್ಮ ಮಣ್ಣಿನ ಮಗ, ಇಲ್ಲಿ ಹುಟ್ಟಿರ್ತಕ್ಕಂಥ ಮಗ ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಲಿಸಿ ಮತ್ತೊಮ್ಮೆ ಇಡೀ ಕರ್ನಾಟಕ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಮೋದಿ ಬೇಕಂತ ಹೇಳ್ತಾ, ನಾವೆಲ್ಲ ಒಂದಾಗೋಣ ಅಂತ ಹೇಳ್ತಾ, ಈ ಒಂದು ಸಾಕ್ಷಿ ಸುಮಾರು ಜನ ಕೂತಿದೀವಿ, ನಾವೆಲ್ಲ ಒಗ್ಗಟ್ಟಾಗಿ ಕೂತಿದೀವಿ. ಎಲ್ಲ ವೇದಿಕೆ ಮೇಲೆ ಒಟ್ಟು ಪ್ರಕಾಶ್ ಇರ್ಬೋದು, ನಮ್ಮ ಅಣ್ಣ ಇರ್ಬೋದು, ನಮ್ಮ ಲಕ್ಷ್ಮಣ ಇರ್ಬೋದು, ಮುಸಮಣ್ಣ ಇರ್ಬೋದು, ಇವೆಲ್ಲ ನಾವು ನಮ್ಮ ಏನ್ ನಾಗಸಮಣ್ಣ ಇರ್ಬೋದು, ನಾಗಸಮಣ್ಣ ಇರ್ಬೋದು, ರಾಘಣ್ಣ ಇರ್ಬೋದು, ನಮ್ಮೆಲ್ಲ ಸಮ್ಮಾನ ಇರ್ಬೋದು, ನಮ್ಮ ಚಂದ್ರಾರೆಡ್ಡಿ ಇರ್ಬೋದು, ನಮ್ಮ ಹರೀಶಣ್ಣ ಇರ್ಬೋದು, ಎಲ್ಲ ಕೂತಿದೀವಿ. ಏನಕ್ಕೆ ಅಂತಂದ್ರೆ ಇದನ್ನ ಗಟ್ಟಿ ಮಾಡಕ್ಕೆ, ನಾವೆಲ್ಲ ಒಂದಾಗಿದೀವಿ ಅಂತ ಸಮನ್ವಯ ಸಭೆಯನ್ನ ಗಟ್ಟಿ ಮಾಡಕ್ಕೆ ನಾವೆಲ್ಲ ಗಟ್ಟಿಯಾಗಿದ್ದೀವಿ, ತೊಡೆ ತಂಡಕ್ಕೆ ರೆಡಿ ಆಗಿದ್ದೀವಿ. ರೆಡಿ ಆಗಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಒಂದ್ಸಲ ಮಾತು ಮುಗಿಸೋದು ಒಳ್ಳೇದಾಗುತ್ತೆ.